ಇವತ್ತಿನ ಕಾರ್ಯಕ್ರಮದಾಗ ಭಾಳ ಭಾಳ ತಕ್ಕ ಇಟ್ಟಿಟ್ಟು ಎಲ್ಲ ಹೇಳಿದರು ಎಲ್ಲ ಮಾಡಿದರು ಖುಷಿನ ತೂಗೋರು ಅವರ ಖುಷಿಯಿಂದ ತೊಟ್ಟ ತೂಗವ್ರವ್ರ ಶ್ಯೂಟಿ ಜಗಳ ಹಚ್ಚಿಗ್ರ ಅವರ ಇದಕ್ಕಾಗಿ ನಾವೆಲ್ಲ ಏನು ಮಾಡಬೇಕು ರೈತರು ನಾವೆಲ್ಲ ನುಡುಗಳಂತಂದರೆ ನಾವೆಲ್ಲ ಹೇಳಿದ್ರೆ ಘಾಟಿ ನೋಡ್ತಾರೆ ನಡು ಗಾಂಟಿ ಈ ಕಾಡಿ ಗಾಂಟಿ ಡಲ ಈ ಕಾಡಿ ಗಾಟಿ ಡಲತ್ತಲ್ಲ ಹಾಗೆ ನಾವು ಈ ಕಾಡಿ ನಾವು ಡಾನಲ್ಲ ಆ ಕಡೆ ನಾವು ಒಟ್ಟರು ಕೂಡ ಎರಗಿ ಹೋಗಿ ಬಿಡ್ತ ಯಾರು ನಮ್ಮದು ಉತ್ತರ ಮಾಡೋದು ಯಾರು ಉದ್ದಾರ ಮಾಡೋದಿಲ್ಲ ಏನು ಉದ್ಧಾರ ಆಗ್ಬೇಕು ಅನ್ನೋ ಒಂದು ಭಾವನೆ ಇತ್ತು ಅಂದ್ರೆ ನಿಮ್ಮ ದುಡುಕಿ ನಿಮ್ಮ ನಂಬಿಕೆ ನಿಮ್ಮ ಶಕ್ತಿ ನಿಮ್ಮನ್ನು ದೊಡ್ಡವ್ರ ಮಾಡ್ಬದ್ದು ಯಾರಿಗೂ ಸಾಧ್ಯ ಇಲ್ಲ ಯಾರು ಮಾಡೋರಲ್ಲ ಯಾರು ಮಾಡಿಲ್ಲ ಹಾಸಿನ ಪೂಜರ ಪಾದಕ್ರಮ ಹಿಡಿದು ಇಟ್ಟು ತಕ್ಕ ನಿಮ್ಮ ಹಾಸಿನ ಮಾಡಿ ಮಾತಾಡೋದವರು ಇನ್ನು ಮುಂದೆ ಭಾಳ ಬಹಳ ಮುಂದಿರಬೇಕು ಅದಕ್ಕೆಲ್ಲಾರ್ಗೂ ಟೈಮ್ ಇರ್ತೈತಿ ಮಾತಾಡ್ತೇಳಿ ನನಗೆ ಮಾತಾಡುತ್ತೇಳಿ ಸುರುವಿಗೆ ಹೇಳುವಿಗೆ ನಮ್ಮಣಿನ ದರ್ಶನ ಒಂದೇ ಸರ್ವ ಮಂಡಲಕ್ಕೆ ಶರಣಾರ್ಥಿ ಒಂದೇ ಗುರುವಿನ ಧ್ಯಾನ ಮಾಡೋದೊಂದೇ ಶತ್ ಜನರು ಸಭಾ ಕೂಡಿರಿಲಿ ಕೇಳು ಕಿವಿಯುವ ಒಂದೇ ಬೆಳೆಯುವ ತಾಯಿಯ ಮಲೆಹಾರ ಒಂದೇ ತಿಳಿಯುವ ಸದ್ಗತಿ ದಾರಿಯು ಒಂದೇ ಗುರುವಿನ ಮೂಲ ಮಂತ್ರ ಒಂದೇ ದೇವರ ನಾಮ ನಾವು ಕೊಟ್ಟಿದ್ದರೇನು ಇದ್ದರೇನು ಮಾಡು ಭಕ್ತಿ ಒಂದೇ ಬಡವ ಪಲ್ಲವನ ಮರ್ಯಾದೆ ಒಂದೇ ನಿತ್ಯ ನೋಡು ನಾಲಿಗೆ ಒಂದೇ ಪಲ್ಲವ ಎಲ್ಲಾ ಕಾಣುವ ಒಂದೇ ಸೂರ್ಯ ಪ್ರಕಾಶ ಬ್ರಹ್ಮಾಂಡ ತುಂಬಾ ಸೂರ್ಯನ ಮುಂದೆ ದ್ಯೂಟಿ ಚೆಂದ ಆಗುದಿಲ್ಲ ಅದಕ್ಕೆ ಇವತ್ತು ನಮ್ಮ ಹಗಲಿ ಸೂರ್ಯನಂತ ಪೂಜರ್ ಇವತ್ತು ನಮ್ಮ ಮುಂದೆ ದಾರ ಮಕ್ಕಳ ತನದ ತಾಯೀರ್ನ ಅವರ ದಾರ ಮೊದಲ ಒಂದು ಹಿಂಡು ಕುರಿಗಳನ್ನ ಹೊಡೆಸುವಂತ ಕುಂಡ ಕುರುಬರಿದ್ರು ಅವಾಗ ಬಹಳ ಹಿಂಡು ಕುರಿ ಹೊಡೆಸ್ತಿದ್ರು ಈಗಿಲ್ಲ ಅವರು ಒಂದು ನಾಲ್ಕು ಐದು ಕುರಿ ಯಾವ್ದು ಸಾಕ್ಯಾರ ಹತ್ತಾರು ಕೂರಿಗೆ ಇಪ್ಪತ್ತು ಬಿತ್ತು ಅಂತ ರೈತರಿದ್ರು ಅವರು ಯಾಕೆ ಎಕರೆ ಮೂರು ಎಕರೆಗೆ ಬಂದಾವು ಮತ್ತೆ ಬಹಳ ಮಂದಿ ಪುರಾಣ ಮಂದಿ ಕೂಡ್ಸೋರು ಇದ್ರು ನಮ್ಮ ಸಿದ್ದೇಶ್ವರ ಅಪ್ಪಗಳು ಇಬ್ರಾಹಿಂ ಸುತಾರ್ ಅವರು ಆಮೇಲೆ ಈಶ್ವರ ಮಂಟ್ರ ಅವರು ಸಭಾ ಕೂಡಿಸ್ತಿದ್ರು ಇನ್ನು ಅಂಥ ಮಂದಿ ಕೂಡ್ಸೋಕೆ ಅಪ್ಪ್ರು ಯಾರು ತಾಯಿಬೇರಾಗಿ ಉಡ್ದಾರ ನಮ್ಮ ಕಣ್ಣೇರಿ ಮಾಡೋದು ಅಜ್ಜಾರೊಬ್ಬರೇ ಹುಡ್ಬಾರ ಅವರೇ ಅವರ ದಾರಿ ಆ ಸಭಾ ನಿಂದಿರು ಅವ್ರಿಗೆ ಅವ್ರಿಗೆ ಬಿಟ್ಟರೆ ಯಾರಿಗೂ ಇಲ್ಲ ಯಾಕಂದ್ರೆ ಕುರಿ ಒಟ್ಟು ದಯ್ದಿ ಬಾಳ್ಲ ಕಾಲ ಹರಿದು ಹೋಗಿಬಿಟ್ಟವ್ ಒಟ್ಟು ನಮ್ ಕುರಿ ಇವ್ ದಿನ ಕೂಡಿ ಮೇವುತಾವ್ರಿ ಇವ್ ನಗಲಿಸ್ ಬ್ಯಾರು ಮಾಡಬೇಡ್ರಿ ಒಟ್ಟು ನಮ್ ಕುರಿ ಇವ್ ಒಟ್ಟು ನಮ್ ಕುರಿ ಇವ್ ದಿನ ಕೂಡಿ ಮೇವ್ತಾವ್ರಿ ಇವ್ ನಗಲಿಸ್ ಬ್ಯಾರು ಮಾಡಬೇಡ್ರಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಾಗ ಭಾಳ್ ಭಾಳ ತಕ್ಕ ಇಟ್ಟಿಟ್ಟು ಎಲ್ಲ ಹೇಳಿದರು ಎಲ್ಲ ಮಾಡಿದ್ರು ಖುಷಿ ತುಂಬ ಅವರ ಕುಸಿದ ತೊಟ್ಲ ಹೋಗವರು ಅವ್ರ ಶ್ಯೂಟಿ ಜಗಳ ಹಚ್ಚಿ ಹೋಗವರು ಅವ್ರ ಹೀಗಾಗಿ ನಾವೆಲ್ಲ ಏನು ಮಾಡಬೇಕು ರೈತರು ನಾವೆಲ್ಲ ನುಡುಗಡೆ ಹೇಗೆ ಅಂತಂದರೆ ನಾವೆಲ್ಲ ಹೇಗೆ ಅದ ಗಾಟಿ ಕೊಡ್ತಲ್ಲ ನೋಡುಗಾಟಿ ಈ ಕಾಡಿಗೆ ಗಾಂಟ್ರಿ ಡಾನಲ್ಲಿ ಈ ಕಾಡಿ ಗಾಟ್ರಿ ಡಾರ್ ಅಲ್ಲ ಹಂಗೆ ನಾವು ರೈತಾಡಿ ಅವಲ್ಲ ಆ ಕಡೆ ಅವರೇ ನಾವು ಒಟ್ಟರು ಕೊಡಿ ಅಡಗಾ ಹೋಗಿ ಬಿಡ್ತ ಯಾರು ನಮಗೆ ಉದ್ದಾರ ಮಾಡೋರು ಯಾರು ಉದ್ದಾರ ಮಾಡೋರಿಲ್ಲ ಏನು ಉದ್ಧಾರ ಆಗ್ಲೇ ಕೊಡೋ ಒಂದು ಗವಣ ಇತ್ತಂದರೆ ನಿಮ್ಮ ದುಡುಕಿ ನಿಮ್ಮ ನಂಬಿಕೆ ನಿಮ್ ಶಕ್ತಿ ನಿಮ್ಮ ದೊಡ್ಡವ್ರ ಮಾಡತತಿ ಯಾರಿಗೂ ಸಾಧ್ಯ ಇಲ್ಲ ಯಾರು ಮಾಡಿಲ್ಲ ಯಾರು ಮಾಡಿಲ್ಲ ಯಾಕಂದ್ರೆ ನಾವು ಒಟ್ಟರು ಏನಾಗಿತ್ತು ತಿಳ್ಕೊಳ ಬೇಡ ಹತ್ತಿವು ಕಾಲ ನೋಡ್ರಿ ಜಗತ್ ಒಂದು ಮಾತು ಹೇಳ್ತೀನಿ ಹುಡ್ಡನ ಗಂಟ ಕಿವ್ಳು ತುಳು ಮಾಡ್ತಾನೆ ಮುಕ್ ಬಿದ್ದುವ ನೋಡ್ತಾನೆ ಹಂಗೇ ಕುಡ್ಡನ ಗಂಟ ಕಿವ್ಳು ತುಳು ಮಾಡಕೈತಿ ಮುಕ್ ಬಿತ್ತುವ ನೋಡ್ತಾನುಡ್ಡುಗೆ ಕಣಕನು ಅಲ್ಲ ಮದುವೆಯೋ ಕೀ ಕಿವ್ತುರುಬಾ ತನ ಹೇಳ್ರೆ ಆಗ್ತೋ ಮತೆ ಕೀ ಕೇಳೋವನ ಇದು ಮದುವೆ ತ ಹೇಳ್ಕತ್ತಾ ತಿಡ್ಕ ಮಾತು ಬರುವಾ ಹಂಗಾಗಿ ಬಿಟ್ಟೆವು ನಾವು ಎಲ್ಲರೂ ಏನೇನೋ ವಾಡಕತ್ತೆ ಅಪ್ಪನ ಕಡೆ ತಿ ಏನೋ ಇಲ್ಲ ಯಾರ್ ಕಡೆನೋ ಈ ಹಬ್ಜರ್ ಹೊಳ 10000 ಗ್ಯಾರಿ ಇರ್ತಾರೆ ಜೀನ್ ದೊಡ್ಡ ಸಾಹೇಬನ ಗ್ಯಾರಿ ಇರ್ತಾರೆ ಹಬ್ಜರ್ ಹೊಳ 10000 ಗ್ಯಾರಿ ಜೀನ್ ದೊಡ್ಡ ಸಾಹೇಬನ ಗ್ಯಾರಿ ಕುಳಾಡ್ಕೊಂಡೆ ಮಡಿಗೋಯ್ ಮಕ್ಕನ್ ಡಾಗ್ ನಲ್ಲಿ ಕೂದಿಗೋತಾರ ಅವರು ಗ್ಯಾರಿ ಅವರು ಗ್ಯಾರಿ ಇರ್ತಾರೆ ಅದಕ್ಕೆ ನೀವು ಎಲ್ಲಾ ಆಗ್ನೋ ಯಾಕಂದ್ರೆ ನಮ್ಮ ನಮ್ಗೆ ರೈತರು ಹೆಣಿವಾರ ಏನಾಗೈತಿ ಅಂದ್ರೆ ಅಪ್ಪ ಅವ್ರಿಗೆ ಇನ್ನ ಗೊತ್ತೈತಿಲ್ಲೋ ನಮ್ಗೆ ನಾವು ಬಾಳ್ ಬಾ ತಗಿ ಮಟ್ಟ ಮಂದಿ ಕೂಡ ಅಗೆ ಹಾಕ್ತಿ ನೋಡ್ತೀರಿ ಅಪ್ಪ ಎಪ್ಪಾ ಪುಣ್ಯದವ್ರೆ ನೀವಿಟ್ಟು ಮಂದಿ ಸ್ವಾಮಿಗಳು ನಿಮ್ಮಿಂದ ನಮ್ಮ ರೈತ ಬಾಂಧವರಿಗೆ ಒಂದು ಪುಣ್ಯದ ಕೆಲಸ ನೀವು ಒಂದು ಮಾಡ್ಬೇಕು ಏನ್ ಮಾಡ್ಬೇಕಂದ್ರ ಈ ಎಲ್ಲ ಈ ಕಾಯ್ದೆ ತಂದ ತಪ್ಪು ನಮ್ಮ ಸರ್ಕಾರ ಯಾರ ಮೇಲೆ ಯಾರ್ದು ಈಗ ಐದು ಅಧಿಕಾರ ಆಗಿಲ್ಲ ಮದ್ವಿ ಹೇಳ್ತೀನಿ ಗಣ್ಣಿ ಕಂಡ್ರು ಹಿಡಿಯೋಂಗಿಲ್ಲ ತೊಡುಗು ಮಾಡೋದು ನಿಮ್ಗೆ ಯಾರು ಬಿಟ್ಟೈತಿ ಯಾರು ಯಾರು ಹಿಡಿಯೋಲ್ಲರು ಬರು ನೋಡಿ ಕೇಳ್ತವ್ರು ಜಿಲ್ಲ ನೋಡ್ತೇವೆ ಅವ್ರು ನೀವ್ರು ಬಿ ಹೋಗ್ತಾರೆ ಅವ್ರು ಬಿ ಹೋಗ್ತಾರೆ ಬೈಲಿ ತಗೋತೀವಿ ಅವ್ರು ನಿಮ್ಮದು ಬೈಲಿ ತಗೋತಿ ನಮ್ಮದು ಯಾರು ಬೈಲಿ ತೆಗೆದು ನಾವು ನೀರಾಗ ಮುಳಗ ಕತ್ತೀವಿ ಅವ್ರು ತೆಗೆಯೋಕೆ ಬರ್ತವ್ರವ ನಾವು ರೈತರು ನೋಡೋರು ಯಾರು ರೈತರು ನೋಡೋರು ಯಾರು ಅಂದ್ರೆ ಒಂದು ಪರಮಾತ್ಮ ಪರಮಾತ್ಮ ನಮಗ್ ನೋಡೋ ಅವನಿಂದ ನಾವೆಲ್ಲ ಉಳಿಬೇಕು ಬಾಳು ಇನ್ ನೋಡೋರಿಂದ ಯಾರಂದ್ರೂ ಏನೂ ಆಗುದಿಲ್ಲ ಇವ್ರ ಒಟ್ಟು ನಮ್ ಗಂಟೆ ಗಪ್ಪ ನಮ್ಗಟ್ಟು ಅಪ್ಪಿ ಹಾಕಿ ಹೋಗ್ಬಿಟ್ಟು ಇವ್ರ ಹಂಗ ಮಾಡ್ತೇವ ಹಿಂಗ್ ಮಾಡ್ತೇವ ಇಟ್ಟದ್ ಮಾಡ್ತೇವ ಇರ್ದ್ ಮಾಡ್ತೇವ ನಿಮ್ದು ನಿಮ್ಗೆ ಇಲ್ಲ ಮಾಡ್ತೇವಂತ ಹೇಳಿಬಿಟ್ಟು ಇದು ಸಾಧ್ ಸಾಲ ನೌಕರಿ ಮಾತ್ರ ನೋಡ್ರಿ ಪರ ನೋಡೋಲ್ಲ ಸಾಲಿಕೊಂಡು ಹಾಯಿ ಹಿಡ್ಕೊಂಡು ಆವಾಗ ಹತ್ತೇವು ಅವ್ರು ನೋತ್ರಿ ಸಿಗುವಲ್ ಹುಡುಗಿಯಾದ ಸಿಗುವಲ್ಲ ಹುಡುಗೋಗ್ಯ ಹುಡುಗ ಹೋಗಿ ಸಾಲಿಕಾರಿ ಖರ್ಚು ಏನ್ ಮಾಡೋದ್ ಭೂಮಿಯಲ್ಲಿ ದುಡಿ ಹುಡುಗರು ಲಗ್ನ ನಾನ್ ಮನಸ್ಸಿಗೆ ಬಂದವ್ರು ಮಾಡ್ಕೊತಿವತ್ತ ಜಾತಿ ಅವ್ರ್ ನಡುವೆ ಮುದ್ದವ್ರ್ ನಡೀವಲ್ ಹಿರಿಯವ್ರ್ ನಡೆಯುವ ಯಾರ್ಯಾರು ನೆಡಿವಲ್ಲ ಇದು ಯಾಕೆ ನೆಡಿಬೇಕು ನಿನ್ನ ಇದನ್ನೆರಡ್ ಸಾವಿರ ಯಾರು ಇದನ್ ಎರಡ್ ಸಾವಿರ ಯಾರು ಒಂದ್ ಮಂದಿ ಉದ್ದ ನಂಗಿ ಹಾಕುವಂತ ರಾಜಕೀ ಮಾಡ ರಾಜಕಿ ಅವ್ರನ್ನ ಬೆಂಡ್ ಕತ್ರಿ ತಗೊಂಡ್ ಅವ್ರು ಹೊಡ್ತಾನ ಕತ್ರಿ ತೊಗೊಂಡ್ ಅವ್ರ ಹೊಡ್ತಾನ ಮತ್ತಿ ಗಳ ಹೋಗ್ ಬೆಂಡ್ ದುಡಿಯಾಕ್ ಬರ್ತಾರ ಭೂಮಿಯಲ್ಲಿ ತಾ ಪಗಾರ ಹತ್ತ ಅವ್ರು ದುಡಿಯ ಭೂಮಿಯಲ್ಲಿ ದುಡಿವಲ್ ಪಗಾರ ಮಡಿ ಹೇದ್ ಹುಡುಗಿ ಬರೋರು ನನ್ನ ಪಗಾರ್ ಕೊಡ ಪಾಲ ಹಾಕಿ ಹೋಗ್ತಾಳೆ ಯಾರು ಹೇಳೋರು ಇಲ್ಲಿರುತ್ತ ರೈತರು ಏನಾಗೈತೆ ಅಂದ್ರ ಆಸರು ಇಲ್ಲದ ಆಗೈತಿ ಇದಕ್ಕೆ ಯಾರು ಹೆಣ್ಣು ಕೊಡುವಲ್ರು ರೈತಗೆ ಯಾರು ಹೆಣ್ಣು ಕೊಡುವಲ್ರ ಯಾಕೆ ಕೊಡೋಲ್ಲನು ಕೇಳಬೇಕು ಬಂದಿಲ್ಲ ಎಪ್ಪ ನಮ್ಮ ಹುಡುಗಿ ಸಾರಿಗೆ ಒಂದು ನಾಲ್ಕು ದುಡ್ಡು ಹೋಗೋದಕ್ಕ ನೌಕರಿ ಕೊಡ್ತೇವೆ ಏನಿದೆ ಅಲ್ಲ ಅವ್ರಿಗೆ ನೌಕರಿ ಸಿಗುವಲ್ಲ ಇವರಿಗೆ ಗಂಡ ಸಿಗುವಲ್ಲ ಅಪ್ಪ ಅವನು ಹುಚ್ಚಿ ಬಿಡುವಲ್ಲ ಯಾರು ಮಾಡಬೇಕು ಇನ್ನೇನಾದ್ರೂ ನಮ್ಗೆ ದಾರಿ ತೋರ್ಸ್ಬೇಕಾಗಿದ್ರೆ ನಮ್ಮ ಕಣ್ಣೇದ್ ಬಟ್ರು ಅಪ್ಪುಗಳವತ್ತ ಅವರ ಒಂದು ನಮ್ಗೆ ದಾರಿ ತೋರಿಸ್ಬೇಕು ಈ ಮಂದಿ ಎಲ್ಲ ಏನ್ ಬಂದೈತೆ ಅಂದ್ರ ರೈತರಿಗೆ ಹೆಣ್ಣು ಕೊಡುವಲ್ರಿ ದುಡ್ಡು ಯಾರಿಗೆ ಹೆಣ್ಣು ಕೊಡುವಲ್ರ ಏನು ಅದು ಎತ್ತದು ಬಹಳ ಖುಷಿ ತೆಗೈತಿ ಪಡೆದ ಬಂದ ಮಾನವ ಜನ್ಮ ಹಡಿದ ತಾಯಿ ತಂದಿ ಅಂತ ಶ್ರೇಷ್ಠ ಪದವಿ ಪಡ್ಕೊಂಡ ರಕ್ತ ಈಗರು ಪಾಲಕನಾಗಿ ಮೇಟಿ ವಿದ್ಯೆ ಬಲಸಿ ಜೀವ ಗ್ರಂಥಕ್ಕಾಗಿ ನವ ಧಾನ್ಯ ಬೆಳೆಸಿ ಇದರು ಜೀವ ಬಿಟ್ಟ ಸೇವ ಇಲ್ಲ ಸೇವ ಬಿಟ್ಟ ಜೀವ ಇಲ್ಲ ಶಿವನ ಸರ್ಪರಾದ ನಮ್ಮ ಒಕ್ಕಲಿಗರು ಬಸ್ ಭೂಮಿಗೆ ಗದಿಷ್ಟಾನ ಬಸು ಅಣ್ಣ ಆದ ದೇವರು ಅವನ ಸೇವ ಮಾಡಿ ಧನ್ಯರಾದ ಒಕ್ಕಲಿಗರು ನಟಿ ಕುಂಟಿ ಒಡಗ ನಾವು ನಟ್ ಕರಿಕೆ ಹಾಸನ ಮಾಡಿ ಮೇಘರಾಜನ ದಾರಿ ಕಾಯು ಒಕ್ಕಲಿಗರು ಬಿತ್ತು ಬೀಜ ತಂದ ಗುಡಿಯಲ್ಲಿ ಕಟ್ಟಿಕೊಂಡರು ರೋಣಿ ಆ ರಾತ್ರಿ ಮಿರ್ಗ ಮಳಿಗೆ ಕಿತ್ತಿ ಬಂದರು ಭಾವ ರೈತರು ಬಾವಿ ಕೇರಿ ಕಡಿಸಿದಾರು ಬಾಳಿ ಬದ್ಲಿ ಕಬ್ಬು ಮೊದಲ ಹೆಚ್ಚಿದರು ಉತ್ತಮ ಗೊಬ್ಬರದಿಂದ ಪೀಕ್ ತಯಾರು ಮಾಡಿದರು ರೈತರ ಕಬ್ಬದಿಂದ ಸಕ್ರಿ ಫ್ಯಾಕ್ಟ್ರಿ ಆವ ತಯಾರು ಲಕ್ಷ್ಮಿ ಹತ್ತಿ ಅಪ್ಪಲಂಡ್ ಹತ್ತಿ ಜಯ ಜಯ ಹತ್ತಿ ಜವಾರಿ ಹತ್ತಿ ಪೀಕ್ ಮಾಡಿ ಸೋಕ ಇಲ್ಲದ ದುಡಿಯವರು ಅಕ್ಕ ಭಾವಸ್ಥಾನಕ್ ಹತ್ತಿ ಸಪ್ಲೈ ಮಾಡಿದರು ನೂಲು ತೆಗೆದ ಶುದ್ಧ ಕಾದಿ ಮೇದಿ ಹೆಚ್ಚನ್ನು ಲೌಕಿಕರು ಕಾಯ್ದೆ ಕಾರಣ ತೆಗೆದಕ್ಕಾಗದ ಪತ್ತರ್ ಬರೆದ ಅವರು ರೈತರ ಅನ್ನದಿಂದ ಇವರೆಲ್ಲ ಬದುಕಿರೋರು ಮೂಗು ಪಟ್ಟ ಒಡಿಯ ಮರ್ತ ನಾವು ಹಾಡುವುದಲ್ಲ ನತ್ತಿಗಾಗಿ ಪತ್ತರನ್ನ ಹುಡುಕವರು ಮೂಗು ಇಲ್ಲದ ನತ್ತ ಯಾವ ನಿಡುವ ನಮ್ಮ ರೈತರನ್ನ ಎಂದು ಉದ್ಧಾರ ಮಾಡ ಅವರು ನಮ್ಮ ರೈತರನ್ನ ಎಂದು ಉದ್ಧಾರ ಮಾಡ ಅವರು ಅಪ್ಪ ಇವತ್ತ ನಾ ಪೂಜ್ಯ ಒಂದು ಮಾತು ಏನು ಬಿಡ್ಕೊತೀನಿ ಅಂದ್ರೆ ಎಲ್ಲ ಕಡೆ ಅಡ್ಡ್ಯಾಡಿ ನೋಡಿದ್ದೆ

ನಾವು ರೈತರ ಅಂತ ಹೇಳ್ತೇವೆ ರೈತರು ರೈತರ ಬಳಿಯಾಗಿ ನಾಕ ಬಂದು ಅಲ್ಲ ಅವು ಇಲ್ಲ ಒಟ್ಟು ಟ್ಯಾಕ್ಟರ್ ತೊಗೊಂಡು ಬಳಿ ಹಾಕಿವು ಗಾತ್ರ ಇಲ್ಲ ಇಲ್ಲ ನಾವು ಆಗಲ್ಲ ನಮ್ಮ ಹಿರಿಯರು ಬಿತ್ತ ಮುಂದೊಂದು ಎಂಥ ಜನ ಬಿತ್ತಿದ್ರು ನಮ್ಮ ರೈತರ ಅಂದ್ರೆ ಪೀಕ್ ಬದಲಿ ಮಾಡ್ತಿದ್ರೆ ನೀವ್ ಸತ್ತಿ ಹಾಕಿದ ಹೊಲಕ್ಕೆ ಜ್ವಾಲ ಹಾಕುವುದಿಲ್ಲ ಜ್ವಾಲ ಹಾಕಿದ ಹೊಲಕ್ಕೆ ಸುರ್ಬಾಳ್ ಹಾಕಬಹುದು ಸುಬ್ಬಳ್ಳೆ ಹೊಲಕ್ಕೆ ಗೋಧಿ ಹಾಕಿದ್ರು ಪೀಕ್ ಬದಲು ಮಾಡ್ತಿದ್ರು ಪೀಕ್ ಬದಲು ಮಾಡಿ ಭೂಮಿ ಬೆಳಗ್ತಿದ್ರು ಭೂಮಿ ಬೇಳ್ತಿದ್ರು ಹೆಂಡಿ ಗೊಬ್ಬರ ಹಾಕ್ತಿದ್ರು ಮನೆಯ ಹತ್ತಿರ ದರ ಕರ ಆ ದನೂ ಇಲ್ಲ ಖರೂ ಇಲ್ಲ ನೀವು ಎಲ್ಲ ಪಾಕಿಡ್ದು ಹಾಲು ತೊಗೊಬಂದು ಚಾ ಮಾಡಿ ಕುಡಿ ಮಂದಿ ಮದ್ದು ಮನೆಯ ಮನೆಯ ಪಾಕಿಡ್ದು ಹಾಲು ತಗ ರೈತರು ಬೆಟ್ಟ ನೋಡ್ತಿದ್ರು ಅದೆಲ್ಲ ಸಾಲಿ ಕಲಿ ಸಾಲಿ ಕಲ್ತು ಕಲ್ತ ಎಪ್ಪೋ ನಮ್ಮ ದೇಶದ ಹಳ ಆಗತ್ತೈತೆ ಕರಿಯಾರ ಪೂರಾ ಹಾಳಾಗೈತಿ ಸಾಲಿ ಕಲಿತವ್ರಿಂದ ನಮ್ಮ ದೇಶ ಹಾಳಾಗೈತಿ ನಮ್ಮ ಗಾರ್ಪಾ ಮಂದಿಲಿಂದ ಏನೂ ಆಗಿಲ್ಲ ಅದು ನಿಜವಾಗ್ಲೂ ಹಂಗಾದ್ರೆ ರಕ್ತದ ಹಂಗೈತೆ ಗಟ್ಟಿ ಬಂಗಾರ ಹಂಗೈತೆ ಕಲಿತವ್ರೆ ನಮಗೆ ದೇಶ ಹಾಳ್ಮಾಡ ಇದನ್ನ ಮೊದಲು ಲೆಕ್ಕಿಟ್ಕೋರಿ ಮೊದಲು ನನ್ನ ಹೇಳ ಹೇಳಿದ್ರೆ ನಾನು ಮನೆ ಅಂತ ಮಾತಾಡ್ತಿಲ್ಲ ನನ್ನ ಮಗ ನೌಕರಿ ಎತ್ತ ಪೊಲೀಸ್ ನೌಕರಿಗೆ ಬೆಳಗಾವಿ ಕರ್ಕೊಂಡೋಗಿ ಎಂಟ್ರಿ ಕರ್ಕೊಂಡೋಗಿದ್ರು ಕರ್ಕೊಂಡು ಹೋದಾಗ ಶಂಕರ್ ಬಿದ್ರಿ ಅವ್ರಿ ಒಂದು ಮಾತು ಹೇಳಿದ್ದೆ ಏನು ಬಿದ್ರಿ ಏನು ಹಾಕಲಿ ಬಂದಿ ಅದು ಹೀಗೆ ನಾವೊಂದು ಮಾತು ಹೇಳಿದ್ರೆ ನನ್ನ ಮಗಿಗೆ ನೌಕರಿ ಅವರು ನಾವು ಪೊಲೀಸುದು ಮಾಡ್ತಿದ್ರು ನಾ ಏನು ಮಾಡಿದ್ವಿ ದೇವ್ರ ನನ್ನ ಮಗ ನೌಕರಿ ಹತ್ತು ಮಾಡ್ದಾಗ ಬಾರ ಹತ್ತುಬಾರ್ದು ಯಾಕಂದ್ರೆ ಒಂದು ನೌಕರಿ ತುಂಬ ನೀವು ಬರ್ರೆ ಹೇಳ್ತಿದ್ದೆ ಮಕ್ಕಳು ಊರನ ಮಂದಿನ ಹಾಕೋದು ಹೋಗ್ಕೊಂಡ್ರು ನಮ್ಮ ಹೊಲ ಯಾರು ನಮ್ಗೆ ಅನಾರ ಹಾಕೋರು ಏನು ಮಾಡೋದು ಅದು ಇವತ್ತು ನನ್ನ ಮಗ ವರ್ಷ ಒಂದು ಐವತ್ತು ಸಿದ ಜ್ವಳ ಬೀಳುತ್ತಿದೆ ಒಂದು ಲಕ್ಷ ರೂಪಾಯಿ ಆರು ನೂರು ರೂಪಾಯಿ ನೂರು ರೊಕ್ಕ ಬೀಳುತ್ತದ ಅದನ್ನು ನಮ್ಮ ಮನೆಯಾಗ ಊಟ ಮಾಡ್ತೀವಿ ದನ ಕರ ಹೆಂಡಿ ಹಿಕ್ಕಿ ಕಟ್ಟಿಗೆ ನಾವು ಇವತ್ತಿಗೂ ಕಟ್ಟಿಗೆ ಒಲ್ಯ ಊಟ ಮಾಡ್ತೀವಿ ಆದರೆ ಈಗ ಎಲ್ಲರ ಮನೆಯಾಗ ಸಿಲಿಂಡ್ರ್ ಬಂದಾಗ ಸಿಲಿಂಡ್ರ್ ಬಂದು ಸಿಲಿಂಡ್ರ್ ಬಂದ ನೀವು ನೋಡಿಕೊರಿ ಆ ಜಿರ್ಲಿ ಅಂದ್ರೆ ಹೆಚ್ಚಗ್ಯಾವ ಎಲ್ಲರ ಮನೆಯಾಗ ಜಿರ್ಲಿಗೆ ಹುಳ ಹೆಚ್ಚಾಗ್ಯಾವ ಆ ಹುಳ ನೋಡಲಿ ಅವು ಮತ್ತು ಅವು ಹೊಡೆಗೆ ಎಣ್ಣೆ ತರಬೇಕು

ಅದೇ ಏನು ಹೇಳ್ತಿದ್ದೀವಿ ಭಾಳ ಮುಂದೋಗ್ಯವ ಮುಂದೋಗ್ಯ ಹೋಗ್ತಾರೆ ಹೆಂಡಕ್ಕೆ ಯಾರೋ ಒಂದು ಊರಾಗ ತುಡುಗು ಮಾಡೋರು ಒಂದು ಊರಿಗೆ ತುಡುಗಿ ಹೋಗಿದ್ರಂತ ತುಡುಗು ಮಾಡಿದ ಏನು ಹಾಕಿ ತುಡುಗು ಮಾಡಿದೆ ಹಿಟ್ಟು ತುಡುಗು ಮಾಡಿದೆ ಬಂದ ರಾತ್ರಿ ನಾವಣ್ಣ ತಿರ್ದತ್ತಿರ್ಲಾರು ಗಿಡಕ್ಕೆ ಕಟ್ಟಿದ ಹಾಕಿ ಬಿಚ್ಚಿದ್ರು ಬ್ಯಾಕ್ ಹಾಕತ್ತಿರ್ತಾರೆ ನಮ್ಮ ಹಿಡಿಯವರು ಯಾರು ಹತ್ತಿದ್ರೆ ನಾವು ಒಟ್ಟರು ಹಂತವ್ರಾಗ್ಯವಿ ನಾವು ಶಾನಾರಾಗ್ಯಾವ ಮುಂದೆ ಮುಂದೋಗ್ಯಾವ ಎಲ್ಲಿ ಹೋಗ್ಯಾವ ಮರ್ಯ ನಮ್ಮ ಸಮಾಜಕ್ಕೆ ಕಟ್ಟಿದ ಹಾಕಡೆ ಬಿಚ್ಚಿಲ್ಲ ನಮ್ದು ಯಾರು ದೊಡ್ಡವ್ರಿಲ್ಲ ಒಟ್ರು ದೊಡ್ಡರಾಗ್ಯವ ದ್ರೆ ಪೂರ್ವ ಏನೇನು ಇಲ್ಲ ಇಲ್ಲ ಅದಕ್ಕೆ ಇಂಥ ಆಗ ಇವತ್ತು ನಿಮ್ಗೊಂದು ಮಾತು ಏನು ಹೇಳಿದ್ರೆ ದಯಮಾಡಿ ನಿಮ್ಮೂರ ನೋಡ್ರಿ ಅವ್ರು ಸಾಲಿಗೆ ಅಂತ ವಾಚಿ ಆಗಿರ್ತೈತಿ ಚಂಡ್ ಮಾಚೆ ಇರ್ತೈತಿ ಅವ್ರು ಹೆಣ್ಣು ಕೊಡ್ತೀನಂತಾರ ಸಾವಿರ ಮಂದಿಗೆ ದುಡಿದು ಅನ್ನ ಹಾಕೋ ರೈತಗೆ ಹೆಣ್ಣು ಕೊಡೋಕೆ ಕಾಲಿರ್ತಾರೆ ಅವ್ರ ಲಾಜಿಗೇಡು ನಾವು ಲಾಜಿ ಲಾಜಿಡೋ ನಮ್ ತಿಂಡಿ ಅಲ್ಲ ಯಾಕೆಟ್ಟಿರಿ ಅವತ್ತು ಮಂದಿ ಅನ್ನ ಕಾಸೆ ಸಾಯಕ್ಸಲು ಸರ್ದಾರ್ ಹೆಣ್ಣು ಕೊಡೋದು ನೀವು ಊರ್ಲಬಿಟ್ಟು ನೌಕರಿ ಮಾಡಿ ಕಿಸ್ ಹತ್ತರಿಸಿ ನೀವು ನೌಕರಿಗೆ ಹೆಣ್ಣು ಕೊಡ್ತಾರೆ ನೀವು ಹೆಣ್ಣು ಕೊಡ್ತಾವೆ ಏನು ಹೇಳಿ ಕೊಡ್ಕೊಳ್ತಾವೆ ನೀವು ಈ ಹುಚ್ಚರು ಕೈ ಹಾಕ್ತಾ ಕೊಟ್ಟು ಇದ್ರಿಗೆ ನಿಂತಾಗೈತಿ ದಯಮಾಡಿ ನಿಮ್ಮ ಮಕ್ಳು ಭಾಳ ಸ್ಯಾರ ಭಾಳ ದೊಡ್ಡ ಮಾಡಕ್ಕೆ ಹೋಗಾರಿ ಭಾಳ ಶಾರು ಮಾಡಕ್ಕೆ ಹೋಗಾರಿ ಹೆಣ್ಣು ಹುಡುಗನ್ ಭಾಳ ಅಂತ ಉದ್ದಾಗಿ ಕಲಿಸಿದ್ರೆ ನಿಮ್ಮ ಕೈಗೆ ಹತ್ತುವುದಿಲ್ಲ ಹೆಣ್ಣು ಹುಡುಗ ಕೈಗೆ ಹತ್ತುವುದಿಲ್ಲ ನಿಮ್ಮ ಮುಂದೆ ಭಾಳ ದೂರ ಹೋಗೈತಿ ಬಸ್ ಬಸ್ತಾನೆ ಯಾರು ಹೇಳೋದಿಲ್ಲ ಯಾರು ಕೇಳೋರಿ ನಮ್ಮ ಪೂಜ್ಯ ಪೂಜೆ ಸ್ವಾಮಿಗಳು ಅವರು ಹೇಳಾಗಿಲ್ಲ ನೀ ಹೇಗತ್ತೀ ಆಶೀರ್ವಾದ ಮಾಡ್ಕಳ್ತಾರೆ ಅವ್ರ ನೀವು ಹೆಂಗತ್ತಿರಿ ಹೆಂಗ್ ಅವ್ರು ಹೋಗುತ್ತಾರ ಮತ್ತೆ ಶಾಲೆಯ ಮಾಸ್ತರ್ಗಳು ನೀವ್ ಹೆಂಗ್ ಕಲ್ತ್ ಕಲ್ತಿ ಬಿಟ್ಬಿಡಿ ಹಂಗೇನು ಮಾಡ್ತಾರೆ ಅವ್ರು ಗಪ್ಪ ಇರ್ತಾರಿಯವ್ರು ಹಚ್ಚೈತ್ರಿ ಅವ್ರಿ ಹಚ್ಚುವರೆಗತಿ ನೀವು ಹಚ್ಚುವರೆ ಹಿಂದೂ ಯಾರು ಪೊಲೀಸರು ಪಟ್ಟು ಕಳಿಸಿ ಬಿಡ್ತಾರ ಅವ್ರು ಅವ್ರು ಹಂಗ ನೀವು ಹಿಂಗ ಮಾಸ್ತರ್ ಹೋಗ್ ಹಂಗ ತಾಯಿ ತಂದೆ ಸಿಕ್ಕ ಮಕ್ಳಿಗೆ ಹೇಳಾದ್ರು ಮಾಸ್ತರು ಅರ್ವಿ ಉದ್ಗೋ ತೊಡ್ಕೊಳ್ಳೋದು ಹೇಳಲ್ಲ ನಮ್ಮ ಒಂದು ಫಂಕ್ಷನ್ ಹೋಗಿದ್ದೆ ಫಂಕ್ಷನ್ಗ್ ಹೋದಾಗ ಹುಡಿದಿ ಹೆಣ್ಣು ಹುಡುಗಿಯರು ತುರುಗಿಲ್ಲ ಹೆಣೆಲ್ಲ ಜಡಿ ಎಲ್ಲ ಹುಟ್ಟಾರು ಅವ್ ನೆಮ್ಮನಿಯ ಲವ್ ಯಾರು ಹಾಕೋಳೋ ಗದ್ರಿ ಹಾಕೋ ನಾವು ಬಂದು ಬಿತ್ತಿ ಇವಾಗ ನಮ್ಮ ಮೂರು ಸಾಮಾನು ತರಗಾದಾಗ ದೇವ್ ಮಾಡ್ದವ್ರಿಂದ ದೇವಾಡಿ ಮಾಡಿದೆ ಕೊಟ್ಟರು ಅನೇಕ ಏನ್ರಿ ಹುಡುಗಿ ತೊಡಗಿ ನೋಡ್ಕಂಡ್ ಹಿಡ್ಗುರು ನೋಡ್ರಿ ಅವ್ ಮಳಬಾರ ಗಡ್ಡಾಗಿರ್ತಾವೆ ಎಕ್ಕಾಗರ ಅಂತ ತೆಲಿಗೆ ನೋಡ್ಕೊಂಡು ಆಮೇಲೆ ಅಂತಾವೆ ಇವ್ರು ಏನು ಹುಡುಗಿಯವರು ಆ ಲವ್ಲೇರ್ ಹಾಕೋತಿದ್ರು ಚೂಡಿದಾರ ಇವ್ರು ಇವರು ಊರೋರು ಹಾಕೋತಾರ ಆ ಲೆಮನ ಹಿಂಬರ್ಗಿ ಗಡ್ನಿ ಹಿಂಬ್ರಿಗೆ ಗುಡ್ಗಿ ಕಸಿ ಕಟ್ಕೊತಿದ್ರು ಅವ್ರು ಇವ್ರು ಊರನ್ನ ಅವ್ರು ಅವ್ರಿಗೆ ಕಸ ಕಟ್ಕೊಂದ್ರ ಇವ್ರು ಯಾಕೆ ಕಟ್ಕೊತಾರೆ ಯಾರು ಕೇಳೋರ್ ಆಗ ಕಾಯಿ ಏನಾಗಿಲ್ಲ ಅಕ್ಕಿ ಮರ ಏನಾಗಿಲ್ಲ ಊರ ಹಿರಿಯರು ಮೇವು ಏನಾಗಿಲ್ಲ ಾಗ ನಮ್ಮ ಸಮಾಜ ಉದ್ಧಾರ ಆಗಲಿ ಉದ್ಧಾರ ಆಗಲಿ ಯಾರ ಗಟ್ಟು ನ್ಯಾಯ ಹಿರಿಯಾಗ ಮರ್ಯಾದ ಗಟ್ಟಿಯಾಗಿ ನ್ಯಾಯ ಹೇಳ ಯಾರೇ ಅವನೇ ಮಾತ್ರ ಕಂಪ್ಲೇಂಟ್ ಕೊಟ್ಟು ಬನ್ನಿ ಗಂಡು ಬಡಿಗೆ ಎಡಿಯಾಗಿಲ್ಲ ಅದಕ್ಕೆ ಪಾಲಕ್ ಇವಾಗ ಅರ್ಧ ಮುಂದಾಗ ವಕೀಲರು ಪೊಲೀಸರು ಇವರು ಬಡ್ ಕಂಪ್ಲೇಂಟ್ ಹಿಡ್ಕೊಂಬ ಮಳೆ ಬಂದಿರು ಸುಳ್ಳು ಹೇಳಿ ಕೆಳಗೆ ಹಾಕಬೇಕಲ್ಲ ಅದೇನು ಬುಟ್ಟಾಳು ಬುತ್ತಿ ಕಟ್ಟಿದ್ರೆ ಸುಳ್ಳು ಹೋದ್ರು ಹೊಲತ್ತ ಹಂಗ ಬುಟ್ಟಾಳು ಮಂದಿ ಕಬ್ಬಿಣ ಸಿಕ್ಕಿ ಬಿಟ್ಟೇ ನಾವು ನಮ್ಮ ರೈತರಿಗೆ ಉದ್ಧಾರ ಎಂತಾರ ಗೊಬ್ಬರದಾಗ ಅವ್ರು ಕೆತ್ತಾರ ಕಬ್ಬಿಣಾಗ ಇವ್ರು ಕೆತ್ತಿಸ್ತಾರ ಆಳುಗಳು ಅವ್ರು ಗುಂಪಾರ ಕಬ್ಬಿಣ ಚಿಕ್ಕರು ಚಿಕ್ಕ ಚಿಕ್ಕಲಿ ಒಟ್ಟರು ನಿಂದಾಗೈತಿ ಅದಕ್ಕೆ ದಯಮಾಡಿ ಒಂದು ನೀವೆಲ್ಲ ಏನಾಗ್ಬೇಕಂದ್ರೆ

ತಿಂತೇವಿ ನಿಷೇಧ ಫೋಟ್ ಹಾಕ್ತೀವಿ ಕೇಳ ಹೇಳೋರು ಇಲ್ಲ ಕೇಳೋರು ದಯಮಾಡಿ ಹಂಗೆ ಹೇಳು ಆಗಬಾರ್ದು ಇನ್ನು ನೀವೆಲ್ಲ ರೈತರು ಎಚ್ಚೆತ್ತುಕೊಂಡು ಯಾವಾಗ ಏನು ಸಲಹಾ ನಿಮ್ಮ ಮಾರು ನಿಮ್ ಭೂಮಿ ನಿಮ್ಮ ಭೂಮಿ ತಾಯಿ ನಿಮ್ಗೆ ಕೊಡ್ತಾಳೆ ಮತ್ತು ಮತ್ತೆ ಯಾರು ಬೆಳೆ ಯಾವಾಗ ಏನೂ ಕೊಡೋದಿಲ್ಲ ಯಾರು ಏನು ತಗೊಳಾಗಿಲ್ಲ ದುಡಿಲಾರ್ದ ಹೊಟ್ಟು ತುಂಬಂಗಿಲ್ಲ ನೆಡಿಲಾರ್ದ ಊರು ಬರೋಂಗಿಲ್ಲ ಮಳೆ ಆಗಲಾರ್ದ ಭೂಮಿ ಹಸಿ ಆಗಂಗಿಲ್ಲ ನಾವು ದುಡಿಲಾರ್ದ ನಮ್ಮ ನೆಟ್ಟಿಗೆ ಆಗಂಗಿಲ್ಲ ಇದೇ ಒಂದು ಬದುಕ ಅದಕ್ಕೆ ಎಲ್ಲ ಎಲ್ಲ ಏನು ಹೇಳಿದ್ರು ಅಂದ್ರು ಇಟ್ಟು ತಕ್ಕ ಎಲ್ಲಾರು ಭಾಷೆ ಅಂತ ಹೇಳ್ಯಾರ ಇನ್ನು ನಾವು ಕೆಣ್ಣೇರಿ ಅಪ್ಪ ಮಾತು ಕೇಳ್ಬೇಕಂತ ಕೂತೇವೆ ಯಾಕಂದ್ರೆ ನಾವು ಹೇಳ್ತಿದ್ದೇವೆ ನಾವು ಬಿಟ್ಕೊಂಡು ಹೋಗವ್ರು ಅಪ್ಪರ ಗಟ್ಟಿಯನ್ನು ಕೂತೇವಿ ಎಲ್ಲ ಮಂದಿ ಅವ್ರು ಇಲ್ಲಿ ಕಾರ್ ಯಾರು ಗಟ್ಟಿಲಿಲ್ಲ ಅದಕ್ಕೆ ನಾನು ಮಾತಾಡೋಕಿ ನಾವು ಯಾರು ತಪ್ಪು ಮಾತು ಹೇಳಿದ್ದೀನಿ ಏನೇ ಬಾತೆ ಹಾಗೆ ಕಣಯಾರ ಕಣದಾರ ನೀರ್ಯಾರ ಹೊಡೆದಾರ ಹೊತ್ತೇರಿ ಮೇಟಿ ಜಡದಾರ ಹೊತ್ತೇರಿ ಮೇಟಿ ಜಡದಾರ ಈ ಊರ ಮುತ್ತೈದರು ಬಂದ ಮೂರದಾರ ಹತ್ತಿಯ ಹೊಡೆಯವರು ಹಂಚಿಕೆ ತೆಗೆದಾರ ಚಾದ ಹೋಗಿ ಒಲಿ ಮುಂದ ಚಾದ ಹೋಗಾಣಿ ಒಲಿ ಮುಂದ ಇಟ್ಟಿಗೆ ಬಂದ ಚಾಕುಡದ ಹಂತಿ ಹೊಡೆದಾರ ಕಣದಾಗ ಕಂಕಿರ್ಲಿ ಒಲಿಯಾಗ ಬೆಂಕಿರ್ಲಿ ಬೆಂಕಿರ್ಲು ನಿಮ್ಮ ಮಣದಾಗ ಬಿಂಕಿರ್ಲು ನಿಮ್ಮ ಮಣದಾಗ ಶಂಕಪ್ಪಣ ಸುಂಕಿರ್ಲು ನಮ್ಮ ಕಣದಾಗ ಅಂತ ನಮ್ಮ ರೈತರು ಅವಾಗ ಹೇಳ್ತಿದ್ರು ಅಕ್ಕ ಅಚ್ಚಿ ಹೊಡೆ ಲಕ್ಷ್ಮಿ ಈಚಿಗಾಕೆ ಬಂದಾಳು ಅಚ್ಚಿ ಹೊಲ್ಲ ಲಕ್ಷ್ಮಿ ಈಚಿಗಾಕೆ ಬಂದಾಳು ರಾಶಿಯ ಬುತ್ತಿಗೆ ಆಸೆ ಮಾಡಿ ಬಂದಾಳು ಯಾಕೋ ಒಬ್ಬ ಸು ಅಮ್ಮಲ್ಲಕ್ಕೆ ನೋಡುತ್ತೆವು ಕಳಕೆಲ್ಲ ರಾಶಿ ಮಡಕಾಲಿಗೆ ಬಂತು ಹಂತಿ ಹೊಡ್ತಿದ್ರು ಅವಾಗ ಬಾಳ್ದ ಹಾಡಿ ಯಾರು ಹಾಡಿ ಅವಳು ಫಲಕ್ಕೆ ವಿಷಯ ಹಚ್ಬಿಟ್ಟಲ್ಲಿ ಫಲನೋ ವಿಷಯ ಹಾಗೆಲ್ಲ ಆಗೈತಿ ಆದ್ರೆ ಇನ್ನೇನು ಮಾಡೋಕ್ಕಿಲ್ಲ ನಮ್ಮ ಅಳತಿ ನೀರು ಹೋಗೇತಿ ಕೈಯಲ್ಲಿ ಜಾರಿ ಅದು ದೂರು ಹೊತ್ಕೊಂಡು ಹೋಗೈತಿ ಇನ್ನ ನಮ್ಮ ಶೀಘ್ರ ಉಳಿತ್ರಿ ಪುಟತಿ ಅದಕ್ಕೆ ನನಗೊಂದು ಹಾಡಾಚಾರತಾರೆ ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು ಇದ್ದಂಗೆ ಇರ್ತಾವೆ ನಮ್ಮ ದೇವರು ನಾವು ಹೇಳಿದ ಕೇಳ್ತಾವೆ ನಮ್ಮ ದೇವರು ನಾವು ಹೋಗ್ದಂದಾರ ಅಂತಾವು ನಾವು ಅಲ್ಲಂದರು ಅಂತಾವು ಇನ್ನ ನಮ್ಮಗಳು ನಡೀತಾವು ಅತ್ತರ ನಮ್ಮಗಳು ನಡೀತಾವೆ ನಾವು ಇದ್ದಂಗೆ ಇರ್ತಾವ್ ನಮ್ಮ ದೇವರು ನಾವ್ ಬೈಲಾಗಿಟ್ಟವ್ರ ಬೈಲಾಗಿ ಇರ್ತಾವ ಗುಡಿಯಾಗಿತ್ತ ಗುಡಿಯಾಗಿ ಇರ್ತಾವ ಮಶೀನ್ ಆಗಿರ್ತಾರ ಮಶೀದಾಗ ಇರ್ತಾವ್ ಚರ್ಚನೆ ಆಗಿರ್ತಾರ ಚರ್ಚನೆಗಿರ್ತಾವ್ ನಾವ್ ಇದ್ದಂಗೆ ಇರ್ತಾವ್ ನಮ್ ದೇವ್ರು ನಾವ್ ಇವತ್ತಿ ಹಚ್ಚಿದ್ರೆ ಇವತ್ತಿ ಹಚ್ಬೋತಾವ್ ನಾವ್ ಕುಕ್ಮ ಹಚ್ಚಿದ ಕುಕ್ಮ ಹಚ್ಬೋತಾವ್ ನಾವ್ ಬಂಡಾರ ಹಚ್ಚಿದಾರೆ ಬಂಡಾರ ಹಚ್ಬೋತಾವ್ ನಾವ್ ಗಂಧ ಹಚ್ಚಿದ ಗಂಧ ಹಚ್ಬೋತಾವ್ ನಾವ್ ಇರ್ತಾವ ನಮ್ ದೇವ್ರು ನಾವ್ ಹಾಲ ತುಪ್ಪ ಸುಳಿದ್ರೆ ಕುಡ್ತಾವ್ ನಾವ್ ಹುಡುಗಿ ಹುಡುಗಿ ಮಾಡಿದ್ರೆ ಹೊಣತಾವ್ ನಾವ್ ಕುರಿ ಮಾಡೋದ್ರ ತಿಂತಾವ್ ನಾವ್ ಇದ್ದಂಗ ಇರ್ತಾವ್ ನಮ್ ದೇವ್ರು ಈ ಮಾತಾಡೋ ದೇವರ ಮರ್ತೆವೋ ನಂಬಿಗೆ ದೇವರ ಕೈ ಬಿಟ್ಟೇವು ಇಲ್ಲದ ದೇವರ ಹುಚ್ಚೇವು ಅಲ್ಲದ ಊರಿಗೆ ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು ಎಟ್ಟೋಕ್ಕೊಂದು ದೇವರ ಗುಡಿ ತುಂಬ ಊರು ತುಂಬ ದೇವರಾಗ್ಯಾವ ಯಾರೂ ಸುದ್ದಾಗಿಲ್ಲ ಊರು ತುಂಬ ಶಾಲೆ ಆಗ್ಯಾವ ಯಾರೂ ಸುದ್ದಾಗಿಲ್ಲ ದಿನ ಊರ ಹತ್ತು ಪೂರ್ವ ಹೇಳ್ತಾರೋ ಯಾರೂ ಸುದ್ದಾಗಿಲ್ಲ ಒಟ್ಟು ಕೇಳೋದು ಊಟ ನೋಡ್ದು ಗಂಗಾಳ ಕಪ್ಪು ನೋಡ್ದು ಹೋಗಿ ಪುರಾಣ ಗೊತ್ತಪ್ಪ ಬಂದಿರ್ತಾರ ಪುರಾಣಕ್ಕೆ ಅದೇನಪ್ಪ ಪುರಾಣ ಹೇಗಿದ್ದೆ ಬಾಕಿ ಏನಿಲ್ಲ ಬಾಳಿ ಪುರಾಣ ಅಂತ ಏನು ಹೇಳಿದ್ರೆ ಏನಿಲ್ಲ ಅವರೆಲ್ಲ ಹೇಳಿದ್ರು ನಾನು ಊಟ ಮಾಡ್ತಾರೆ ಪುರಾಣ ಹೇಳಿದ್ರೆ ಹೇಳಿರೋದು ಗೊತ್ತಿಲ್ಲ ಈ ಅಪ್ಪ ಇರ್ತಾರ ಇನ್ನು ಎಷ್ಟು ಎಷ್ಟು ವರ್ಷ ಇವರು ಸರ್ವಜ್ಞನು ಹಿಂಗೆ ಹೇಳಿ ಹೇಳ ಸೊತ್ತು ಹೋತ ಕಡಿದ್ರು ಹೇಳಿ ಹೇಳಿ ಹಿಂಗೆ ಸತ್ತು ಓದ್ತಾರೆ ಪುರಾಣದಾದ್ರೂ ತಂಬೂರು ಹಿಡಿದು ಬಾರಿಸಿ ಬಾರಿಸಿ ಅದು ಗಪ್ಪ

ನಮ್ಮ ಬಾಳೆ ಏನಾಗಿತ್ತು ಅಲ್ಲ ನೀಲಾಗ ನಾಯಿ ಯಾರು ಹೊರದ್ ಬರೋದು ಹೊಡೆದು ಗಪ್ಪ ಕಣ್ಣು ಮುಚ್ಚಿ ಹೋಗಿಬಿಟ್ಟರೆ ಹಾಗೆ ಆಗಿಬಿಟ್ಟೈತಿ ಮುಂದೆ ಬರೋರು ಏನಾರ ಚಂದ್ರ ನಾವೊಂದು ಮಾತು ಅಪ್ಪ ಒಂದು ಮಾತು ಅವರು ಈ ನಿರ್ಗತಪಕ್ಕೆ ಬಂದಾಗ ಸಿದ್ದೇಶ್ವರ ಅಪ್ಪಿ ಒಂದು ಮಾತು ದ್ರಿಗೆ ಧೈರ್ಯ ಮಾಡ್ತಾರೆ ಯಾರು ಸಮಸ್ಯೆ ಮಾಡುತ್ತೆ ನಾ ಅಪ್ಪಾರಿಗೆ ಒಂದು ಮಾತು ಹೇಳಿದ್ದೆ ಎಂಥ ಮಾತು ಹೋದ್ರೆ ಅವ್ರ ಅಪ್ಪರು ಹೊರದ ಬರ್ತಾರಂತೇಳಿ ನಾನು ಅಜ್ಜ ಅಲ್ಲಿ ನಿಂತಿದ್ದ ಎಪ್ಪರ ಇಷ್ಟು ವರ್ಷ ಪುರಾನು ಹೇಳಿದ್ರಿ ಎಪ್ಪಾರ ಏನರ ಸುಧಾರಣೆ ಆತ ಏನ್ರಿ ಸಮಾಜ ಆತ ಸಿದ್ಧೇಶ್ವರಪ್ಪ ಹೇಳಿದ್ರು ಸುಳ್ಳು ಅವ್ರೊಂದು ಮಾತು ಹೇಳಿದ್ರು ಅವರು ಒಂದು ಮಾತು ಹೇಳಿದ್ರು ಸಿದ್ದಪ್ಪ ಅಲ್ಲೇ ಹೊರಸಿಗಿದಂತೆ ಅಲ್ಲಿ ಕಸ ಕಸವ್ ಅಂದ್ರೆ ಹಸನ ಮಾಡ್ಕೊಂಡು ನಾವು ಕೂತೇವ್ರೆ ಮುಂದ್ರ ಮರವ್ರು ಹಸನ ಮಾಡ್ಕೊಂಡ್ರಲ್ಲಿ ಬೇಡ ಅದ್ರಾಗ ರೀ ಅವ್ರು ಹೇಳಿದ್ರು ಅವ್ರು ಹೇಳಿ ಅದಕ್ಕೆ ಎಪ್ಪ ಇಲ್ಲಿ ಮುಂದಿನ ಅವ್ರಿಗೆ ನಿಮಗೆ ಇದೆಲ್ಲ ಚಲೋ ತಂಗ್ ಮಾಡಿ ಇಂಥದ್ದೆಲ್ಲ ಮಂದಿ ಇಂಥ ದೊಡ್ಡ ಜಾತ್ರೆ ಮಾಡಿದ ಒಂದು ಅದ್ಭುತ ದೇವ್ರ ಗುಡಿ ಕಟ್ಟಿರಿ ನಾವು ನೋಡಿದ್ದೇವೆ ಅದು ಗುಡಿ ನೋಡಿದ ಒಂದು ನನಗೆ ಭಾಳ ಪುಣ್ಯ ಇರ್ತಿ ನಾನು ಇಲ್ಲಿ ಕರೆಸಿ ಆ ದೇವಸ್ಥಾನ ಗುಡಿ ತೋರಿಸಿದಂಥ ಪುಣ್ಯಾತ್ಮನಿ ಕೈ ಮುಗುತ್ತೇನೆ ಯಾಕಂದ್ರೆ ಅದ್ಭುತ ಗುಡಿ ಕಟ್ಟಿದ್ವಿ ಆ ಹಂಪಿಯ ಹಂಪಿ ಅವಾಗ ಏನೋ ಏನಾಗುತ್ತೇನೂ ನೋಡಿಲ್ಲ ಹಂಪಿ ಅಪ್ಪಣಂತ ಗುಡಿ ಮಾಡಿರಿ ನಿಮ್ಗೆಲ್ಲರದು ಶಾಮರಾಜಿ ಹತ್ರ ಆ ಗುಡಿ ಕಟ್ಟಿರಿ ನನ್ನ ಪೂಜೆ ಅಪ್ಪ ತಂದು ಕೂಡ ಇವರಿಂದ ಒಂದ್ ನೆಲ ಪಾವನೆ ಆಗಲಿ ನಾವು ಎಲ್ಲಾರು ಅವ್ರ ಮಾತು ಕೇಳಿ ಒಂದಿ ನಾವು ಪಾವನ ಆಗೋಣ ಅಂತ ಹೇಳ್ತಾ ನಾನು ಮಾತಾಡಕ್ಕೆ ದೇವ್ರ ಗತಿ ಕೂತಿರಿ ಏನೆಲ್ಲ ಮಾಡೇತಿ ಮಾತು ಮಾತಿಗೆ ಜಗವೆಲ್ಲ ಸೋತು ತಿರ್ನ ಎಚ್ಚರ್ನ ಮಾಡಿದ್ದು ಮಾತು ಶರಣರಿಗೆ ಹುಚ್ಚ ಹಿಡಿಸಿದ್ ಮಾತು ಅರಸನ ತಿರ್ಕೋಳಕ ಮಾತು ತಿರುಗಡೆ ಅಧಿಕಾರ ಕೊಟ್ಟದ್ದು ಮಾತು ಊರಿನ ಊರಿ ಹಚ್ಚಿದ್ದು ಮಾತು ಮಾತಿ ಮರೆಯಾಗಿ ಆಸಿದ್ದು ಮಾತು ಖುಷಿಯ ತುಂಬಿ ಕುಣಿಸಿದ್ದು ಮಾತು ಚಿಂತೆ ಮರುಚಿದ್ದು ಮಾತು ಹೂವಿನ ಹಂಗೆ ಅರಳಿದ್ದು ಮಾತು ಮುಳ್ಳಿನ ಹಂಗೆ ನೆಟ್ಟದ್ದು ಮಾತು ಬೇವಿನಕ್ಕಿಂತ ಕೈಯಾದ ಮಾತು ಬೆಲ್ಲದಕ್ಕಿಂತ ಸರಿಯಾದ ಮಾತು ಬಲ್ಲವರ ಬಾಯಾಗ ಆಗ ಬೆಲ್ಲದ ಮಾತು ಅಲ್ಲದವರ ಬಾಯಾಗ ಗಿಲ್ಲಾದ ಮಾತು ಪೀಳಿಗೆ ಬಿದ್ರೆ ಈ ಸಿದ್ಧನ ಮಾತು ಈ ಸಮದಾಗ ವಾಟ್ಸಪ್ನಾಗ ಹೆಸರಾದ ಮಾತು ಅಂತ ಹೇಳ್ತಾ ನಾನು ಮಾತನ್ನು ಕೇಳಿಸಿ ಎಲ್ಲ ಒಂದು ಅವಕಾಶ ಕೊಟ್ಟಿದ್ದರೆ ತಮ್ಮೆಲ್ಲರೂ ಗಮನಿಸಿ ನಾನು ಮಾತು ನಿಲ್ಲಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಜೈ ಸಿ ಸಂಸ್ಕೃತಿ ಈಗ ಆ ಸಿ ಬಿ ಎಸ್ ಸಿ ಸ್ಕೂಲ್ನವರು ಮಕ್ಕಳು ಬೇಗ ಬಂದು ಕಡೆ ಮಾಡಬೇಕು ಯಾಕಂದ್ರೆ ಆ ಡ್ರೈವರ್ ಬರಬೇಕು ಜಾನಪದ ಬಗ್ಗೆ ನಮ್ಮ ವಕ್ರತ ಬಗ್ಗೆ ಪುಸ್ತಕವನ್ನು ಪದ ವಕ್ರತ ಹೆಂಗ್ ಮಾಡಬೇಕು ಹೆಂಗ್ ಬಿತ್ತೋದು ಅಂತ ಒಂದು ಪುಸ್ತಕದಲ್ಲಿ ಅಲ್ಲಿ ಗಾಡಿ ಹತ್ತಿರ ಪುಸ್ತಕದ ಬೇಕಾದ ಇಪ್ಪತ್ತೈದು ಕೃತಿಗಳನ್ನ